ಇದು ಆಂಗ್ಲ ಪದದಲ್ಲಿ ಇದನ್ನು ನಾವು ಹೆಮರಾಯ್ಡ್ ಅಥವಾ ಪೈಲ್ಸ್ಗೆ ಹೋಲಿಸ್ಬೋದು. ಆ ಗುದದ್ವಾರದಲ್ಲಿ ಆಗೋದನ್ನೇ ನಾವು piles ಅಂತ ಕರೆಯೋದು. ಕಾರಣ ಏನು, ಏನಕ್ಕಾಗುತ್ತೆ ಸರ್ ಇದು ಗುದದ್ವಾರದಲ್ಲಿ ಅಂತ? ಈಗ ತಾತ್ಕಾಲಿಕವಾಗಿ ಕೆಲವು ಬಾರಿ ಏನಾಗುತ್ತೆ, ಬೆಳಗ್ಗೆ ಹೊತ್ತು ರಕ್ತ ಬಂದ್ಬಿಡುತ್ತೆ, ಗಾಬರಿ ಆಗ್ತೀರಿ, ಏನಪ್ಪ ಆಯಿತು ಅಂತ. ಏನಿಲ್ಲ, ಬೆಚ್ಚಗಿರೋ ಹಾಲಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಆ ಹಾಲು ಹೊಡೆಯೋಕ್ಕೆ ಮುಂಚೆ ಕುಡಿಬೇಕು, ರಕ್ತ ತಕ್ಷಣ ನಿಂತೋಗ್ಬಿಡುತ್ತೆ, ನೋವು ಹೋಗೋದಿಲ್ಲ. ಏನು ಮಾಡ್ತೀರಿ, ಒಂದು ಐಸ್ ಕ್ಯೂಬನ್ನು ಬಟ್ಟೆ ಸುತ್ತಕೊಂಡು ಗುದದ್ವಾರದ ಹತ್ರ ತಾವು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಅಥವಾ ಬಿಸಿನೀರಲ್ಲಿ ಉಪ್ಪನ್ನು ಹಾಕಿ ನಾವೇನು ಹೇಳ್ತೀವಿ, ಅವಗಾಹ ಸ್ವೇದ ಅಂತೀವಿ, ಟಬ್ ಬಾತ್, ಆ ಟಬ್ಬಲ್ಲಿ ಕೂತ್ಕೊಳ್ಳೋಂಥದ್ದು, ಅದರಿಂದ ನೋವು ಕಡಿಮೆ ಆಗುತ್ತೆ. ನಮಸ್ಕಾರ, ಸಮಸ್ತ TATVAMASI YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ dr manjunath d naik. ಶತ್ರು ಏನು ಮಾಡ್ತಾನೆ ನಮಗೆ, ಒಂಥರ ನೆಮ್ಮದಿ ಕೊಡೋದಿಲ್ಲ, ಒಂದು ರೀತಿಯ ಒಂದು ಬಾಧೆಯನ್ನು ಉಂಟು ಮಾಡ್ತಾನೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ. ಈ ಒಂದು ಅರ್ಶಸ್ ಏನು ಮಾಡುತ್ತೆ, ದೈಹಿಕವಾಗಿ ಪ್ರಾರಂಭವಾಗಿ ಮಾನಸಿಕವಾಗಿ ಒಬ್ಬ ವ್ಯಕ್ತಿಯ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಏನು ಅರ್ಶ ಅಂತ ನೀವು ತಿಳ್ಕೊಬೇಕು. hemorrhoids ಅಂದರೆ ನಮ್ಮ ದೇಹದಲ್ಲಿ ರಕ್ತನಾಳಗಳಿರ್ತವೆ. ಆ ರಕ್ತನಾಳಗಳ ಉಬ್ಬುವಿಕೆ ಏನಿರುತ್ತೆ, ವೆರಿಕೋಸ್ ವೇನ್ ಅಂತ ಕಾಲಲ್ಲಿ ಹೇಳ್ತೀವಲ್ಲ ವೀಕ್ಷಕರೇ ತಮಗೆಲ್ಲ, ಆ ಗುದದ್ವಾರದಲ್ಲಿ ಆಗೋದನ್ನೇ ನಾವು piles ಅಂತ ಕರೆಯೋದು. ಕಾರಣ ಏನು, ಏನಕ್ಕಾಗುತ್ತೆ ಸರ್ ಇದು ಗುದದ್ವಾರದಲ್ಲಿ ಅಂತ? ಮೊದಲನೆಯ ಕಾರಣ ಮಲಬದ್ಧತೆ. ಮಲ ಕಲ್ಲಿನ ರೀತಿ ಇರುತ್ತೆ, ತಾವು ಮುಕ್ಕಿ ಮುಕ್ಕಿ ಮಲವನ್ನು ಆಚೆ ತೆಗೆಯೋಕ್ಕೆ ಪ್ರಯತ್ನ ಪಡ್ತೀರಾ, ಅದು ಅಲ್ಲಿರುವಂಥ ರಕ್ತನಾಳಗಳನ್ನ ಕೆಣಕುತ್ತೆ, ಅದು ಉಬ್ಕೊಳ್ಳುತ್ತೆ, ಉಬ್ಕೊಂಡು ಒಂದೊಂದು ಸರಿ ಅದು ರಪ್ಚರ್ ಆಗಿ ರಕ್ತ ಕೂಡ ಬರುತ್ತೆ. ಎರಡನೇ ಕಾರಣ ಲಾಂಗ್ ಡ್ಯೂರೇಷನ್ ಕೂತ್ಕೊಳ್ಳೋದು. ಈಗ IT ಕಂಪ್ನಿಯವ್ರು ಇರ್ಬೋದು, ಕ್ಯಾಬ್ ಡ್ರೈವರ್ಸಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಿದ್ದು. ಏನು ಮಾಡ್ತಾರೆ, ಕೂತೇ ಇರೋದು, ಕೂತೇ ಇರಬೇಕು ಕೆಲಸ ಅವ್ರದ್ದು. ಪಾಪ ಒಂದು 8ರಿಂದ 10 ಅವರ್, 12 ಅವರ್, ಕೆಲವು ಬಾರಿ 16 ಅವರ್ಸ್ವರೆಗೂ ಕೂತು ಕೆಲಸ ಮಾಡಬೇಕು. ಅದರಿಂದ ಈ ಮೂಲವ್ಯಾಧಿ ಬರುತ್ತೆ. ಮೂರನೇದು, ಕೆಲವರು ಗರ್ಭಿಣಿ ಮಹಿಳೆಯರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ಮೂಲವ್ಯಾಧಿ ಕಾಣಿಸ್ಕೊಳ್ಳುತ್ತೆ. ನಾಲ್ಕನೇದು ಅನುವಂಶಿಕವಾಗಿ ಬರುವಂಥದ್ದು, ತಂದೆ ತಾಯಿಲಿ ಯಾರಿಗಾದ್ರೂ ಮೂಲವ್ಯಾಧಿ ಇದ್ದರೆ ಮಕ್ಕಳಿಗೆ ಒಂದು 24, 25 ವಯಸ್ಸು, 30 ವಯಸ್ಸಿಗೆ ಕಾಣಿಸ್ಕೊಳ್ಳುತ್ತೆ. ಐದನೇದು ಅತಿ ಹೆಚ್ಚಾಗಿ ಖಾರ ಪದಾರ್ಥಗಳನ್ನ ತೊಗೊಳ್ಳೋಂಥದ್ದು, ಸ್ವಲ್ಪ ಸ್ಪೈಸಿಯಾಗಿ ಮಾಡಿ ಅಂತಾರೆ ನೋಡಿ, ಅವ್ರು ದಿನನಿತ್ಯ ಈ ಸ್ಪೈಸಿ ತಿಂತಾ ತಿಂತಾ ಒಂದು 15-20 ದಿನ ಆದರೆ ಸಾಕು, ಅವ್ರಿಗೆ ಮೂಲವ್ಯಾಧಿ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್, ಚಿಕನ್ನನ್ನು ತಿನ್ನುವಂಥದ್ದು, ಮೀನನ್ನು ತಿನ್ನುವಂಥದ್ದು, ಅದ್ರ ಜೊತೆ ಮದ್ಯಪಾನ ಮಾಡುವಂಥದ್ದು piles ಆಗಲಿಕ್ಕೆ ಭಾಳ ಉತ್ತಮವಾದಂಥ ಕಾಂಬಿನೇಷನು. ಚಿಕನ್ ಜೊತೆ ಡ್ರಿಂಕ್ಸ್, ಫಿಶ್ ಜೊತೆ ಡ್ರಿಂಕ್ಸ್, ಫಿಶ್ ಜೊತೆ ಪರಾಟ, ಫಿಶ್ ಜೊತೆ ಚಪಾತಿ, ಎಲ್ಲ ಹೀಟ್ ಆಗೋಂಥದ್ದು. ಅದನ್ನು ತಿಂದು ಬೇಸಿಗೆಗಾಲದಲ್ಲಿ ಅತಿ ಹೆಚ್ಚು ಪ್ರಯಾಣ ಮಾಡೋವಂಥದ್ದು, ನೀರು ಕುಡಿಯದೇ ಇರೋಂಥದ್ದು, ನಮ್ಮ ದೇಹನ ತಂಪಾಗಿ ಇಟ್ಕೊಳ್ಳದೇ ಇರೋಂಥದ್ದು ಇನ್ನೊಂದು ಕಾರಣ ಮೂಲ ವ್ಯಾಧಿಗೆ. ಹಾಗಿದ್ದಲ್ಲಿ ಇದಕ್ಕೆ ಸರ್ಜರಿನೇ ಪರಿಹಾರನ ಅಥವಾ ಮನೆ ಮದ್ದನ್ನು ಗುಣಪಡಿಸ್ಕೋಬೋದು? ನೋಡಿ, ಈ ಮೂಲವ್ಯಾಧಿಯಲ್ಲಿ 4 ಸ್ಟೇಜ್ ಇರುತ್ತೆ ವೀಕ್ಷಕರೇ. Stage 1, stage 2, stage 3, stage 4.
ಈ ಗ್ರೇಡ್ 1 ಏನಾಗುತ್ತೆ, ತಾವು ಮಲ ವಿಸರ್ಜನೆ ಮಾಡೋ ಮೊದಲನೇ ಸರಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಎರಡನೇ ಸರಿ ಸ್ವಲ್ಪ ಸುಲಭವಾಗಿ ಮಲ ವಿಸರ್ಜನೆ ಆಗುತ್ತೆ. ಕೆಲವು ಬಾರಿ ರಕ್ತ ಬರುತ್ತೆ, ಬರೋದಿಲ್ಲ, ಇದು ಒಳಗಡೆನೇ ಇರುತ್ತೆ ಗ್ರೇಡ್ 1ಲ್ಲಿ. ಗ್ರೇಡ್ 2 ಅಲ್ಲಿ ಏನಾಗುತ್ತೆ, ಸ್ವಲ್ಪ ಮೊಳಕೆ ದಪ್ಪದಾಗಿರುತ್ತೆ, ಮಲ ವಿಸರ್ಜನೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ರಕ್ತ 100% ಬಂದೇ ಬರುತ್ತೆ. ರಕ್ತ ಹೆಂಗೆ ಬರುತ್ತೆ, ಮಲ ವಿಸರ್ಜನೆ ಆದ ನಂತರ ಒಂದೊಂದು ಡ್ರಾಪು ಬ್ಲಡ್ಡು ಬೀಳುತ್ತೆ ತಮ್ಮ ಒಂದು ಕಮೋಡಲ್ಲಿ. ಮೂರನೇದು, ತಾವು ಮಲ ವಿಸರ್ಜನೆ ಮಾಡಿದಾಗ ಮೊಳಕೆ ಆಚೆ ಬರುತ್ತೆ, ತಾವು ಮಲ ವಿಸರ್ಜನೆ ಆದ ನಂತರ ಕೈಯಿಂದ ಅದನ್ನು ಒಳಗೆ ತಳ್ಬೋದು. ಇದು ಮೂರನೇ ಸ್ಟೇಜ್. ನಾಲ್ಕನೇ ಹಂತ, ಆ ಮೊಳಕೆ ಶಾಶ್ವತವಾಗಿ ಗುದದ್ವಾರದವರೆಗೆ ಉಳ್ಕೋ, ಇದು ನಾಲ್ಕನೇ ಹಂತ. ಸ್ಟೇಜ್ 1, 2, 3 ಸುಲಭವಾಗಿ ಗುಣಪಡಿಸ್ಬೋದು. ಸ್ಟೇಜ್ 4 ಕೆಲವು ಬಾರಿ ಚಿಕಿತ್ಸೆಯಿಂದ ಆಗ ನಾವು ಹೇಳ್ತೀವಿ ರೋಗ ಬಲ ರೋಗಿ ಬಲ. ಕೆಲವು ಬಾರಿ ಕೆಲವು ಪೇಷಂಟ್ಸ್ಗಳು ಭಾಳ ಒಂದು ಶಿಸ್ತಿನ ಸಿಪಾಯಿಗಳಂತೆ ಚಿಕಿತ್ಸೆನ ತಗೋತಾರೆ. ನಾವೊಂದು ಗೆರೆ ಹಾಕಿದ್ರೆ ಇದು ತಿನ್ನಬೇಡಿ ಅಂದರೆ ಅದು ತಿನ್ನೋದಿಲ್ಲ. ಅಂಥವರಲ್ಲಿ ಸ್ಟೇಜ್ 4 ಕೂಡ ಒಂದು 5 ರಿಂದ 6 ತಿಂಗಳ ಚಿಕಿತ್ಸೆಯಲ್ಲಿ ಗುಣ ನಾನು ಪಡಿಸಿದ್ದೀನಿ. ಸೊ ಹಾಗಾಗಿ ಸ್ಟೇಜ್ 4 ಕೂಡ ಗುಣಪಡಿಸ್ಬೋದು. It is reversible. ಕೆಲವೊಬ್ರಿಗೆ ಅದು ಆಗೋದಿಲ್ಲ. ಕೆಲವೊಬ್ರಿಗೆ ಏನಾಗ್ಬಿಡುತ್ತಂದರೆ ಒಳಗೂ ಇಂಟರ್ನಲ್ ಇರುತ್ತೆ, ಎಕ್ಸ್ಟರ್ನಲ್ ಇರುತ್ತೆ, ಕೂರೋಕ್ಕಾಗಲ್ಲ, ಕೊನೆ ಹಂತದಲ್ಲಿ ಬರ್ತಾರೆ, ಅದು ಕಷ್ಟ ಆಗುತ್ತೆ. ಸರಿ, ಇದು ತಿಳ್ಕೊಂಡ್ರಿ. ಲಕ್ಷಣ ಹೇಗಿರುತ್ತೆ? ಕೂತ್ಕೊಂಡಾಗ ಕಲ್ಲಿನಲ್ಲಿ ಅಥವಾ ಮುಳ್ಳಿನಲ್ಲಿ ಚುಚ್ಚಿದಂಗೆ ಅನುಭವ ಆಗುತ್ತೆ. ಎರಡನೇದು ತುರ್ಕಿ ಆಗ್ತಾ ಇರುತ್ತೆ, ಗುದದ್ವಾರದಲ್ಲಿ ತುರ್ಕಿ ಆಗ್ತಾ ಇರುತ್ತೆ. ಕೆಲವು ಬಾರಿ ನಾವು ಹೇಳ್ತೀವಿ ಗುದದ್ವಾರದಲ್ಲಿ ತುರ್ಕಿ ಆದರೆ ಅದು ವರ್ಮ್ಸ್ ಇರುತ್ತೆ ನೋಡಪ್ಪ ನಿಮ್ಮ ಬಾಡಿಲಿ ಅಂತೀವಿ, ಅಥವಾ ಬೇರೆ ಏನೋ ಸಮಸ್ಯೆ. ಬಟ್ piles ಇದ್ದವರಿಗೆ ತುರ್ಕಿ ಆಗ್ತಾ ಇರುತ್ತೆ ಗುದದ್ವಾರದಲ್ಲಿ. ಮೂರನೇದು ರಕ್ತ ಬೀಳುವಂಥದ್ದು. ನಾಲ್ಕನೇದು ಹೊಟ್ಟೆ ಉಬ್ಬರ. ಐದನೇದು ಬಂದ್ಬಿಟ್ಟು ತೀವ್ರವಾದಂಥ ನೋವು, ಮೋಷನ್ ಮಾಡಿ ಬಂದಮೇಲೆ ಆ ನೋವು ಹೋಗೋದಿಲ್ಲ. ಸೊ ಇದಿಷ್ಟು ಪೈಲ್ಸ್ನ ಒಂದು ಲಕ್ಷಣ. ಚಿಕಿತ್ಸೆ ಏನು? 3 ರಿಂದ 4 ಲೀಟ್ರ್ ನೀರು ಕುಡಿಬೇಕು ವೀಕ್ಷಕರೇ, ಬರೆದಿಟ್ಕೊಂಬಿಡಿ. ಎರಡನೇದು ಮೂಲಂಗಿ, ಮೂಲವ್ಯಾಧಿಗೆ ರಾಮಬಾಣನೇ ಮೂಲಂಗಿ. ಮೂಲಂಗಿಯನ್ನು ಚೆನ್ನಾಗಿ ತಿನ್ನಬೇಕು. ಅದ್ರ ಜೊತೆ ಸೌತೆಕಾಯಿ, ಕ್ಯಾರೆಟ್ನ ಸಲಾಡ್ ಮಾಡ್ಕೊಂಡು ತಿನ್ನಿ. ಸಾಂಬಾರಲ್ಲಿ ಮೂಲಂಗಿ ಹೆಚ್ಚಾಗಿ ಬೆಳೆಸಿ. ಮೂರನೇದು ಬೂದುಗುಂಬಳಕಾಯಿ ರಸವನ್ನು ದಿನನಿತ್ಯ ತಗೊಳ್ಳಿ ಅಥವಾ ಎಳ್ನೀರು ತಗೊಳ್ಳಿ, ಎರಡರಲ್ಲಿ ಯಾವುದಾದ್ರು ಒಂದು ಮಾಡಿ. ನಾಲ್ಕನೇದು ಬಂದ್ಬಿಟ್ಟು ಸುವರ್ಣಗೆಡ್ಡೆ. ಸುವರ್ಣಗೆಡ್ಡೆಯ ಒಂದು ಪಲ್ಯವನ್ನು ಉಪಯೋಗಿಸಿ, ಯಾಕಂದರೆ ಸಾಕಷ್ಟು ನಾವು ayurveda ಔಷಧಿಗಳಲ್ಲಿ ಸುವರ್ಣಗೆಡ್ಡೆಯನ್ನು ಬಳಸ್ತೀವಿ. ಐದನೇದು ಮೂಲವ್ಯಾಧಿಗೆ ಇನ್ನೊಂದು ಅತ್ಯುತ್ತಮವಾದಂಥ ಮದ್ದಂದರೆ ಒಣದ್ರಾಕ್ಷಿ. ಆ ಒಣದ್ರಾಕ್ಷಿಲಿ ಒಂದು ಕಪ್ಪು ಇರುತ್ತೆ, ಇನ್ನೊಂದು ಗೋಲ್ಡನ್ ಕಲರ್ ಇರುತ್ತೆ. ಕಪ್ಪು ಒಣದ್ರಾಕ್ಷಿಯನ್ನು ತಗೊಬನ್ನಿ, ಒಂದು 8 ರಿಂದ 10 ಹಾಲಲ್ಲಿ ಹಾಕಿ ಕುದಿಸಿ ಆ ಹಾಲನ್ನು ಕುಡಿದು ಒಣದ್ರಾಕ್ಷಿಯನ್ನು ತಿನ್ನಿ. ಸೊ ಇದರಿಂದ ಮೂಲವ್ಯಾಧಿ ನಿಮಗೆ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದರ ಜೊತೆ ಜೊತೆಯಲ್ಲಿ ಅತಿ ಹೆಚ್ಚಾಗಿ ನಾವು ತುಪ್ಪವನ್ನು ಆಹಾರದಲ್ಲಿ ಬೆಳೆಸಬೇಕು. ಇದರಿಂದ ಮಲ ಬೇದಿಯ ರೂಪದಲ್ಲಾಗುತ್ತೆ, ಗಟ್ಟಿ ಆಗೋದಿಲ್ಲ. ಆಮೇಲೆ ದಿನನಿತ್ಯ ಒಂದು ಟೈಮಿಂಗ್ಸ್, ಉಪಹಾರ ಇರ್ಬೋದು, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಒಂದು ಟೈಮಲ್ಲಿ ಕರೆಕ್ಟ್ ಟೈಮಲ್ಲಿ ತೊಗೋಬೇಕು. ಊಟದ ನಂತರ ಮಜ್ಜಿಗೆಯನ್ನು ತೊಗೋಬೇಕು. ಹಣ್ಣುಗಳನ್ನು ಅತಿ ಹೆಚ್ಚಾಗಿ ಬಳಸಬೇಕು. ಉದಾಹರಣೆಗೆ ಪಪ್ಪಾಯ ಹಣ್ಣು, ಬಾಳೆಹಣ್ಣು, ಸೇಬಿನ ಹಣ್ಣು, ಇದೆಲ್ಲ ತೊಗೊಳ್ಳೋದ್ರಿಂದ ಮಲ ವಿಸರ್ಜನೆ ಸುಗಮವಾಗತ್ತೆ. ಇದಿಷ್ಟು ಮೂಲವ್ಯಾಧಿಯ ಬಗ್ಗೆ ವೀಕ್ಷಕರೇ. ಈಗ ತಾತ್ಕಾಲಿಕವಾಗಿ ಕೆಲವು ಬಾರಿ ಏನಾಗುತ್ತೆ, ಬೆಳಗ್ಗೆ ಹೊತ್ತು ರಕ್ತ ಬಂದ್ಬಿಡುತ್ತೆ, ಗಾಬರಿ ಆಗ್ತೀರಿ, ಏನಪ್ಪ ಆಯಿತು ಅಂತ. ಏನಿಲ್ಲ, ಬೆಚ್ಚಗಿರೋ ಹಾಲಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಆ ಹಾಲು ಹೊಡೆಯೋಕ್ಕೆ ಮುಂಚೆ ಕುಡಿಬೇಕು, ರಕ್ತ ತಕ್ಷಣ ನಿಂತೋಗ್ಬಿಡುತ್ತೆ. ಅಥವಾ ಏನು ಮಾಡ್ತೀರಾ, ಬಾಳೆಹಣ್ಣನ್ನು ತಿನ್ನುವಂಥದ್ದು, ಅದರಲ್ಲೂ ಕೂಡ ಕಡಿಮೆ ಆಗುತ್ತೆ. ಮೂರನೇದು, ನೋವ್ತಾ ಇರುತ್ತೆ, ನೋವಿರುತ್ತೆ, ನೋವು ಹೋಗೋದಿಲ್ಲ, ಏನು ಮಾಡ್ತೀರಾ, ಒಂದು ಐಸ್ ಕ್ಯೂಬನ್ನು ಬಟ್ಟೆ ಸುತ್ತಕೊಂಡು ಗುದದ್ವಾರದ ಹತ್ರ ತಾವು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಅಥವಾ ಬಿಸಿನೀರಲ್ಲಿ ಉಪ್ಪನ್ನು ಹಾಕಿ ನಾವೇನು ಹೇಳ್ತೀವಿ, ಅವಗಾಹ ಸ್ವೇದ ಅಂತೀವಿ, ಟಬ್ ಬಾತ್, ಆ ಟಬ್ಬಲ್ಲಿ ಕೂತ್ಕೊಳ್ಳೋಂಥದ್ದು, ಅದರಿಂದ ನೋವು ಕಡಿಮೆ ಆಗುತ್ತೆ. ಅಥವಾ ಆಯುರ್ವೇದಿಕ್ ಯಾವ್ದಾದ್ರು ಹೇಳಿ ಅಂದರೆ ತ್ರಿಫಲ ಚೂರ್ಣ ಬರುತ್ತೆ ವೀಕ್ಷಕರೇ, ಅದನ್ನು ಬಿಸಿನೀರಲ್ಲಿ ಹಾಕಿ ಕೂತ್ಕೋಬೋದು. ಇದರಿಂದ ಕೂಡ ತಮಗೆ ಮೂಲವ್ಯಾಧಿಯಿಂದ ಬರುವಂಥ ನೋವನ್ನು ತಾವು ನಿವಾರಣೆ ಮಾಡ್ಕೋಬೋದು. ಬಹುಶಃ ಮೂಲವ್ಯಾಧಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ವೀಕ್ಷಕರು, ತಿಳ್ಕೊಂಡಿದ್ದೀನಿ. ಪ್ರಾರಂಭಿಕ ಹಂತದಲ್ಲೇ ಕಾಯಿಲೆನ ಯಾವತ್ತೂ ಗುಣಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಸಂಚಿಕೆ ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ ಲೈಕ್ ಹಾಗೂ Subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.